ನಮಸ್ಕಾರ, ನನ್ನ ಹೆಸರು ಆಯುಷ್ ಶೆಟ್ಟಿ. ಇವತ್ತು ನಾನು ಬೇಂದ್ರೆ ಅವರ ಪಾತ್ರ ಮಾಡುತ್ತೇನೆ. ಕುಂತ ಪ್ರೇಕ್ಷಕರಿಗೆ ನಾನು ನಮಸ್ಕಾರ ಮಾಡ್ತೀನಿ ರೀ. ನಮಸ್ಕಾರ ಮುಂದೆ ನೀವಿರ್ತೀರಿ, ಹಿಂದೆ ನಿಮ್ಮ ಬೇಂದ್ರೆ ಇರ್ತಾರೆ. ಬೇಂದ್ರೆಗೆ ನಾಲ್ಕು ಮುಖ ಐತ್ರಿ. ಮಾಸ್ತರ್ ಬೇಂದ್ರೆ, ಕವಿ ಬೇಂದ್ರೆ, ವಿಮರ್ಶಕ ಬೇಂದ್ರೆ ಹಾಗೂ ಗೃಹಸ್ಥ ಬೇಂದ್ರೆ. ನನ್ನ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನನ್ನ ಕಾವ್ಯನಾಮ ಅಂಬಿಕಾ ತನಯ ದತ್ತ. ನನ್ನ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕುಂತ ಪ್ರೇಕ್ಷಕರು ಕ್ಷಮೆ ಮಾಡಬೇಕು. ಬರ್ಲಿಕ್ಕೆ ತಡ ಆತು. ತಡ ಯಾಕಾತಂದ್ರೆ ಹೊತ್ತಾತು. ಹೊತ್ತು ಯಾಕಾತಂದ್ರೆ ಲೇಟ್ ಆತು. ಲೇಟ್ ಯಾಕಂತಂದ್ರೆ ವೇಳೆ ಆತು. ವೇಳೆ ಯಾಕಾತಂದ್ರೆ ತಡ ಆತು. ಇನ್ನು ತಡ ಯಾಕಾತಂದ್ರೆ ಟಾಂಗಾ ಹತ್ತಿ ಹೊರಟಿದ್ದೆ ಅಂತಿ ದರ ದರ ಎಳ್ಕೊಂಡು ಬಂದು ಆರಾಮಾರಾಯ್ತಿ ಸಭಾ ಹೊರಟೀನಿ. ಯಾಕೆ ಎಳ್ಕೊಂಡು ಬಂದಿ ಅಂತ ಕೇಳ್ದಿ. ಅದಾರಿ ಸಭಾ ಹೊರಟೀನಿ ಅಂದ್ರಿ. ಕೋಟಿನ ಗುಂಡೆ ಹಂಗ ಕಂಡಿದ್ದಿ ನೋಡ್ರಿ, ಮೇಲಿನ ಗುಂಡೆ ಕೆಳಗೆ, ಕೆಳಗಿನ ಗುಂಡೆ ಮೇಲೆ ಹಾಕೊಂಡಿದ್ದಿ ಅಂದ್ಲು. ಮೇಲಿನ ಗುಂಡೆ ಮೇಲೆ, ಕೆಳಗಿನ ಗುಂಡೆ ಕೆಳಗೆ ಹಾಕೊಂಡು ಬರಕ್ ತಡ ಆಯ್ತು. ತಡ ಯಾಕಂತಂದ್ರೆ ಹೊತ್ತ. ನಗ್ಸಾಯಿರೋ ನಗ್ಸಾಯಿರೋ, ನಕ್ಷತ್ರ ನಕ್ಷತ್ರ ಹಾಕಿರಿ. ಒಮ್ಮೆ ನಾನು ಒಂದು ಸಮಾರಂಭ ಕೊಟ್ಟಿದ್ದೆ. ಆವಾಗ ಒಬ್ರು ಕೇಳಿದ್ರು, ಬೇಂದ್ರೆ ಅವರೇ, ಕನ್ನಡ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆವಾಗ ನಾನಂದೆ, ಯಾಕಪ್ಪ, ನನ್ನ ಕವನ ಓದಿಲ್ವೇನು? ನನ್ನ ವೇಷಭೂಷ ನೋಡಿಲ್ವೇನು? ತಲೆಯಿಂದ ಹಿಡಿದು ಕಾಲಿನವರೆಗೆ ಬರೇ ಕನ್ನಡವೇ ಇದೆ. ಕೂದಲು, ಕಣ್ಣು, ಕಿವಿ, ಕಪಾಲು, ಕುತ್ತಿಗೆ, ಇದೇನು ಕೊಡೆ, ಇದೇನು ಕೈಚೀಲ, ಇದೇನು ಹೂಚೀಲ, ಇದೇನು ಕಾಲು, ಇದೇನು ಕನ್ನಡಕ. ಹೀಗೆ ಕನ್ನಡ ನಾಡನ್ನು ಉಳಿಸ್ಬೇಕಂದರೆ ನನ್ನದು ಈ ಕನ್ನಡ ನಾಡು ನನ್ನದು, ಅವರಿವರದೆಂದು ಎಂದು ಅನ್ನದು, ನನ್ನದೆಂದು ಹಾಗೇ ನಿನ್ನದು, ನನ್ನದು ಈ ಕನ್ನಡ ನಾಡು ನನ್ನದು. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ಆಯ್ತು, ನಾನು ಇಡ್ತೀನಿ ರೀ.